ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೊರಗಡೆ ಮಳೆ ಬರ್ತಿದೆ, ಹಾಗೆ ಚಳಿ ಕೂಡ ಜಾಸ್ತಿ ಆಗಿದೆ. ಬಿಸಿ ಬಿಸಿ ಅನ್ನ, ಒಂದು ಸ್ವಲ್ಪ ತುಪ್ಪ ರಸಮ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ಸುತ್ತಲ್ವ. ಅಡುಗೆ ಮಾಡೋಕ್ಕೂ ಸ್ವಲ್ಪ ಕಷ್ಟ ನಮಗೆ, ಆದರೂ ಮಾಡಲೇಬೇಕಲ್ವ. ಈ ಚಳಿ ಇರಲಿ ಮಳೆ ಇರಲಿ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ. ನಾನಿಲ್ಲಿ ಒಂದು ಇಡಿಯಷ್ಟು ತೊಗರಿಬೇಳೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಬೇಯಬೇಕಾದ್ರೆ ಸ್ವಲ್ಪ ಈ ನೊರೆ ಎಲ್ಲ ತಗೊಳ್ತೀನಿ ನಾನು ಯಾವಾಗಲೂ. ರೈಸ್ ಮಾಡಬೇಕಾದ್ರಷ್ಟೇ, ಬೇಳೆ ಬೇಯಿಸ್ಬೇಕಾದ್ರಷ್ಟೇ, ಅಸಿಡಿಟಿ ಆಗಲ್ಲ ಅನ್ನೋ ರೀಸನ್ಗೆ ನಂತರನೇ ನಾನು ಕ್ಯಾಪ್ ಹಾಕಿ ಅದನ್ನು ಬೇರೆ ಐಟಮ್ಸ್ಗಳು ಹಾಕಿ ಕೂಗಿಸ್ಕೊಳ್ಳೋದು. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಬೇಳೆ ಬೇಗ ಬೇಯುತ್ತೆ ಅಂತ. ಮೂರು ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಸ್ವಲ್ಪ ಹೆಚ್ಚರು ಕೂಡ ಬೀಜನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊನು, ಮೂರು ಹಸಿಮೆಣಸಿಕಾಯಿ, ಒಂದು ಇಂಚಷ್ಟು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನೊರೆ ಎಲ್ಲ ತೆಗ್ದಿರೋಂಥ ತೊಗರಿ ಬೇಳೆ ಇದೆಯಲ್ಲ, ಅದಕ್ಕೆ ನಾನು ತೊಗೊಂಡಿರೋಂಥ ಎಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಎಣ್ಣೆ ಕೂಡ ಆವಾಗಲೇ ಹಾಕಿರೋದ್ರಿಂದ ಒಂದು ಮೂರಿಂದ ನಾಲ್ಕು ವಿಸಲು ಬೇಳೆ ನುಣ್ಣಗೆ ಬೇಯಬೇಕು, ಹಾಗೆ ಬೇಯಿಸ್ಕೊಳ್ಳೋಣ. ಇಲ್ಲ ಬರೀ ಬೇಳೆ ಕಟ್ಟಿದರೆ ನಿಮಗೆ ಈಗ ನಾನು ಬೇರೆ ಐಟಮ್ಸ್ ಏನು ತೋರಿಸ್ದೆ, ಬೆಟ್ಟದ ನೆಲ್ಲಿಕಾಯಿ ಇದೆಲ್ಲನೂ ಈಚೆನೇ ಹೊರಗಡೆನೇ ಬೇಯಿಸ್ಕೊಳ್ಬಹುದು. ಬೇಳೆ ಬೇಯಿಸ್ತಿರೋ ಬೇಯಿಸ್ತಾ ಇದ್ದೀನಲ್ಲ ಅಂತೇಳಿ ಎಲ್ಲನೂ ಜೊತೆಲೇ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ ಚಿಕ್ಕ ಸ್ಪೂನಲ್ಲಿ. ಅದನ್ನೆಲ್ಲ ಕುಟ್ಟಾದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಕುಟ್ಟಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ನಾನಿಲ್ಲಿ ಮೂರು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ನಿಮ್ಗೆ ಹಸಿಮೆಣ್ಸಿಕಾಯಿ ಬೇಡ ಅನ್ನೋದಾದರೆ ನೀವು ಒಣಮೆಣ್ಸಿಕಾಯಿ ಎರಡನ್ನ ಒಗ್ಗರಣೆಗೆ ಹಾಕೊಳ್ಳಿ, ಇಲ್ಲಾಂದರೆ ನಾವು ಫ್ರೈ ಮಾಡಬೇಕಾದಾಗ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕ್ಕೊಳ್ಬಹುದು. ನಾನು ಸ್ವಲ್ಪ ಮಸಿಯೋಣ ಅಂತ ನೋಡಿದೆ, ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿದು ಬೀಜ ಎಲ್ಲ ಇತ್ತಲ್ಲ, ಬೀಜ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಮಿಕ್ಸಿಲೇ ರುಬ್ ರುಬ್ಕೊಬಿಡೋಣ, ಬೇಗ ಆಗುತ್ತೆ. ಬೆಳಗ್ಗೆನೇ ಮಾಡ್ತಾ ಇರೋದ್ರಿಂದ ನಮಗೂ ಕೂಡ ಸಮಯ ಇರೋದಿಲ್ಲ ರು ಅದನ್ನು ಸ್ಮ್ಯಾಶ್ ಮಾಡೋಷ್ಟು. ಹಾಗಾಗಿ ಸ್ಮ್ಯಾಶ್ ಮಾಡಿದ್ರೆ ಕೆಲವೊಂದು ಸಲ ಮಕ್ಕಳೆಲ್ಲ ಸೈಡ್ಗೆ ಎತ್ತಿರ್ತಾರೆ, ಹಾಗಾಗಿ ಸ್ವಲ್ಪ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕೊಳ್ಳೋಣ ಅಂತೇಳಿ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಬಿಸಿದೆ ಮಿಕ್ಸಿಗೆ ಹಾಕಿದ್ರೆ ಕೆಲವೊಂದು ಸಲ ಮೈ ಮೇಲೆ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಜಸ್ಟ್ ಮಿಕ್ಸಿಲೂ ಅಷ್ಟೇ ತುಂಬ ನುಣ್ಣಗೆ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿಯಾಗಿ just on and off on and off ಮಾಡಿದ್ರೆ ಒಂದೆರಡು ಸಲ ಸಾಕು. ಬೇಳೆ ಸ ಮಸಪ್ಪು ರುಬ್ಕೊಳ್ತೀವಲ್ಲ ಆ ರೀತಿ ಮಾಡಿಕೊಂಡು ಮಾಡ್ಕೊಳ್ಬಹುದು. ಅಥವಾ ಬೇಳೆ ನುಣ್ಣಗೆ ಬೆಂದಿದ್ದೇನೆ ಈ ಥರ ಸ್ಮ್ಯಾಶ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ರುಬ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರಂತೂ ನೀವು ಯಾವ ರೀತಿನಲ್ಲಾದ್ರೂ ಉಪಯೋಗಿಸ್ಕೊಳ್ಳಿ. ಈಗ ನಾವೇನಾದ್ರು ಜ್ಯೂಸ್ ಮಾಡ್ತೀವಿ ಅಂದರೆ ಮನೇಲಿ ಎಲ್ಲರೂ ಕುಡಿಯಲ್ಲ ಅಂದ ಕೂಡ ಈ ಥರ ರಸಂ ಮಾಡಿದ್ರೆ ಅಥವಾ ಚಿತ್ರಾನ್ನ ಮಾಡಿದ್ರೆ ಈ ಥರ ಎಲ್ಲರೂ ಉಪಯೋಗಿಸ್ಕೊಳ್ತಾರೆ. ಆ ರೀಸನ್ಗೋಸ್ಕರ ನಾನು ರಸಂ ಮಾಡ್ಕೊಳ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂದ ನಂತರ ನಾವು ಅವಲ್ಲೇ ಕುಟ್ಟಿಟ್ಕೊಂಡಿದ್ವಲ್ಲ ಮೆಣಸು, ಜೀರಿಗೆ ಹಾಗೆ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ಬಹುದು. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಈ ಸ್ಟೇಜ್ನಲ್ಲಿ ಖಾರದ ಪುಡಿ ಹಾಕ್ಕೊಳ್ಬಹುದು. ಅಥವಾ ನೀವು ದಾಲ್ ಫ್ರೈ ಮಾಡ್ತೀವಿ ಅಂದರೆ ಇದಕ್ಕೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಳ್ಳಿ, ಹಾಗೆ ಧನಿಯಾದ ಪುಡಿ ಖಾರದ ಪುಡಿ ಹಾಕ್ಕೊಂಡು ಅದನ್ನು ದಾಲ್ ಫ್ರೈ ಥರ ಕೂಡ ಮಾಡ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಧನಿಯಾದ ಪುಡಿ ಖಾರದ ಪುಡಿ ಹಾಕಿದ್ರೆ ದಾಲ್ ಫ್ರೈ ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಳ್ಬಹುದು. ಸ್ವಲ್ಪ ಹಳದಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ನೀರು ಎಷ್ಟು ಬೇಕೋ ನೋಡಿಕೊಂಡು ಅವಶ್ಯಕತೆಗೆ ತಕ್ಕಷ್ಟು ನೀರನ್ನ ಹೆಚ್ಚಿಸ್ಕೊಳ್ಳಿ. ಈ ರಸಂ ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನೋ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತ ಅನ್ಬೋದು. ಸ್ವಲ್ಪ ಗಟ್ಟಿ ಆಯಿತು, ಸ್ವಲ್ಪ ನೀರನ್ನ ಹೆಚ್ಚಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದ್ರ ಜೊತೆಗೆ ನಾನು ಕೊನೆಯಲ್ಲಿ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಆ ರಸ ಹಾಕಿದ್ಮೇಲಂತೂ ಇನ್ನೂ ಸಖತ್ತಾಗಿತ್ತು ಟೇಸ್ಟು. ನೋಡ್ಕೊಳ್ಳಿ, ನಿಮಗೆ ನಿಮಗೆ ಹುಳಿ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಕ್ವಿಟ್ ಮಾಡಬಹುದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಮಾಡಿದಾಗ ಎಷ್ಟು ರುಚಿ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಏನು ಹಾಕಿದ್ದೀನಿ ಎಲ್ಲ ಐಟಮ್ಸು ನೀವು ಕೂಡ ಹಾಕಬೇಕಾಗತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ತುಪ್ಪದ ಒಗ್ಗರಣೆ ಹಾಕಿರೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತಿದೆ. ತುಂಬಾ ಚೆನ್ನಾಗಿರುತ್ತೆ ರಸಮು. ಬಿಸಿ ಅನ್ನೋ ಜೊತೆಗೆ ಒಂದು ಸಲ ಟ್ರೈ ಮಾಡಿ, ಅಥವಾ ಕುಡಿಯೋದಕ್ಕೆ ಕೊಡೋದಿದ್ರೂ ಸ್ವಲ್ಪ ಖಾರ ಕಮ್ಮಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ಬಿಸಿ ಬಿಸಿ ಅನ್ನೋ ಜೊತೆಗೆ ಒಂದು ಸ್ಪೂನ್ ತುಪ್ಪ, ಒಂದೇ ಒಂದು ಉಪ್ಪಿನಕಾಯಿ ಇದ್ದರೆ ಸಾಕು. ನಮಗೆ ಈ ಚಳಿನಲ್ಲಿ ಸ್ವಲ್ಪ ಲೈಟು ಫುಡ್ ಇರಬೇಕು, ಖಾರ ಖಾರವಾಗಿ ಉಳ್ಳುಳ್ಳಿಯಾಗಿ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿರೋಂಥ ಫುಡ್ ಇದ್ರಂತೂ ಅಥವಾ ಅನ್ನ ರಸಮ್ ಇದ್ರಂತೂ ತುಂಬಾ ರುಚಿ ಅನಿಸುತ್ತೆ. ನೋಡಿ, ನಿಮ್ಗೆ ಏನಾದ್ರು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ಸಿಗಲಿಲ್ಲ ಅಂದರೆ ಅದಕ್ಕೆ ಇನ್ನೊಂದು ಟೊಮೊಟೊ ಎಕ್ಸ್ಟ್ರಾ ಹಾಕ್ಕೊಂಡು ರಸಮ್ನೇ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Okay, bye, thank you.